ಹಕ್ಕಿ ಜ್ವರ ಆತಂಕ ಹಿನ್ನೆಲೆಯಲ್ಲಿ ಗಡಿ ಜಿಲ್ಲೆ ಬೀದರ್ಲು ಕೂಡ ಜಿಲ್ಲಾಡಳಿತ ಅಲರ್ಟ್ ಆಗ್ಯದ ಅಂತ ಹೇಳ್ಬೋದು. ಈಗಾಗಲೇ ಹತ್ತರಿಂದ ಹನ್ನೊಂದು ಚೆಕ್ ಪೋಸ್ಟ್ಗಳನ್ನು ಸ್ಥಾಪಿಸುವ ಮೂಲಕ ನೆರೆಯ ಮಹಾರಾಷ್ಟ್ರ ಮತ್ತು ತೆಲಂಗಾಣದಿಂದ ಬರ್ತಾ ಇದ್ದಂಥ ಪ್ರತಿಯೊಂದು ವಾಹನಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ, ಹದ್ದಿನ ಕಣ್ಣಿಟ್ಟರ ಅಂತ ಹೇಳ್ಬೋದು. ನೋಡ್ಬೋದು ನೀವು, ಈಗಾಗಲೇ ನಾವು ಕರ್ನಾಟಕ ತೆಲಂಗಾಣ ಗಡಿಯಲ್ಲಿದ್ದೀವಿ. ಕರ್ನಾಟಕ ರಾಜ್ಯ ಸರಹದ್ದು ಮುಕ್ತಾಯ. ನೆರೆಯ ತೆಲಂಗಾಣದ ಹೈದರಾಬಾದ್ ಇರ್ಬೋದು, ಜಹೀರಾಬಾದ್ ಇರ್ಬೋದು, ಆ ಭಾಗದಿಂದ ಬರ್ತಾ ಇದ್ದಂಥ ವಾಹನಗಳನ್ನು ಪರಿಶೀಲನೆ ನಡೆಸುವ ಮೂಲಕ ಎಲ್ಲೋ ಒಂದ್ ಕಡೆ ಈಗಾಗಲೇ ಜನರಲ್ನ ಆತಂಕ ಸೃಷ್ಟಿಯಾಗ್ಯದ. ಹಕ್ಕಿ ಜ್ವರ, ಅಲ್ಲಲ್ಲಿ ಕಾಗೆಗಳ ಡೆತ್ ಆಗಿವೆ, ಕೋಳಿಗಳೇನದಂದ್ರೆ ಹಕ್ಕಿ ಜ್ವರ ಕಂಡು ಬಂದ ಹಿನ್ನೆಲೆಯಲ್ಲಿ ಕೋಳಿಗಳಿಗೆ ನಾಶಪಡಿಸ್ತಾ ಇದ್ದಾರೆ. ಬೀದರ್ ಜಿಲ್ಲೆಯಲ್ಲಿದ್ದಂಥ ಕೋಳಿ ಫಾರ್ಮ್ಗಳಿಗೆ ಅಧಿಕಾರಿಗಳು ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಎಲ್ಲಿ ಚಿಕನ್ ಪ್ರಿಯರಿಗೆ ಕೂಡ ಶಾಕ್ ಆಗ್ಯದ ಅಂತ ಹೇಳ್ಬೋದು. ಮೊಟ್ಟೆ ಇರ್ಬೋದು, ಚಿಕನ್ ಇರ್ಬೋದು, ಎಲ್ಲೋ ಒಂದ್ ಕಡೆ ಸೇವಿಸ್ಲಕ್ಕ ಜನ ಹಿಂದೇಟ್ ಹಾಕ್ತಾ ಇದ್ದಾರೆ ಅಂತ ಹೇಳ್ಬೋದು. ನೀವು ದೃಶ್ಯದಲ್ಲಿ ನೋಡ್ಬೋದು, ಈಗಾಗಲೇ ಜಿಲ್ಲಾ ಪಂಚಾಯತ್ ಬೀದರ್ ಪಶು ಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆಯಿಂದ ಹಕ್ಕಿ ಜ್ವರ ಚೆಕ್ ಪೋಸ್ಟ್ ಅಂತ ಹೇಳಿ ಚೆಕ್ ಪೋಸ್ಟ್ ಕೂಡ ಸ್ಥಾಪಿಸಿದ್ದಾರೆ. ಆ ಪೊಲೀಸರು ಇದ್ದಾರೆ. ಈಗಾಗಲೇ ಪಶು ಇಲಾಖೆ ಅಧಿಕಾರಿಗಳು ಕೂಡ ಆ ಚೆಕ್ ಪೋಸ್ಟ್ ಅಲ್ಲಿ ಏನದಂದ್ರೆ ಠಿಕಾಣಿ ಹೂಡಿದಾರ ಅಂತ ಹೇಳ್ಬೋದು. ಏನ್ ಟೋಟಲಿ ನೆರೆಯ ಮಹಾರಾಷ್ಟ್ರ ಇರ್ಬೋದು, ಮತ್ತೆ ಏನದಂದ್ರೆ ತೆಲಂಗಾಣ ಇರ್ಬೋದು, ಈಗಾಗಲೇ ನೆರೆಯ ರಾಜ್ಯದಲ್ಲಿ ಹಕ್ಕಿ ಜ್ವರ ಕಂಡು ಬಂದ ಹಿನ್ನೆಲೆಯಲ್ಲಿ ಜನರಲ್ ಕೂಡ ಆತಂಕ ಸೃಷ್ಟಿಯಾಗ್ಯದ. ಈಗಾಗಲೇ ಮೊಟ್ಟೆ ತತ್ತಿ ಇರ್ಬೋದು, ಮತ್ತೆ ಚಿಕನ್ ಸೇವಿಸ್ಲಿಕ್ಕೆ ಎಲ್ಲೋ ಒಂದ್ ಕಡೆ ಜನ ಹಿಂದೇಟ್ ಹಾಕ್ತಾ ಇದ್ದಾರೆ ಅಂತ ಹೇಳ್ಬೋದು. ಜನರಲ್ಲಿ ಆತಂಕ ಭಯ ಸೃಷ್ಟಿಯಾಗ್ಯದ. ಆ ಒಂದು ಹಿನ್ನೆಲೆಯಲ್ಲಿ ನೋಡ್ಬೋದು ನೀವು, ಸಾಕಷ್ಟು ಏನಂದ್ರೆ ಈಗಾಗಲೇ ಗಡಿಯಲ್ಲಿದ್ದಂಥ ಚೆಕ್ ಪೋಸ್ಟ್ ನಾವು ತೋರಿಸ್ತಾ ಇದೀವಿ. ನೋಡ್ಬೋದು ನೀವು, ಹಕ್ಕಿ ಜ್ವರ ಚೆಕ್ ಪೋಸ್ಟ್ ಅಂತೇಳಿ ಸ್ಪೆಷಲ್ ಹಕ್ಕಿ ಜ್ವರ ಚೆಕ್ ಪೋಸ್ಟ್ ಅಂತೇಳಿ ಸ್ಥಾಪನೆ ಮಾಡಿ ಈಗಾಗಲೇ ನೆರೆಯ ಮಹಾರಾಷ್ಟ್ರದ ಕಮಲ್ ನಗರ್ ಇರ್ಬೋದು, ಬಸವ ಕಲ್ಯಾಣ ಇರ್ಬೋದು, ಭಾಲ್ಕಿ ಇರ್ಬೋದು, ಔರಾದ್ ಇರ್ಬೋದು, ಬೀದರ್ನ ತೆಲಂಗಾಣ ಮತ್ತು ಕರ್ನಾಟಕ ಗಡಿಯಲ್ಲಿ ಕೂಡ ಚೆಕ್ ಪೋಸ್ಟ್ ಸ್ಥಾಪಿಸಿದ್ದಾರೆ. ಪ್ರತಿಯೊಂದು ವಾಹನಗಳನ್ನು ಪರಿಶೀಲನೆ ಮಾಡುವ ಮೂಲಕ ಜನರಲ್ಲಿ ಒಂದು ಜಾಗೃತಿ ಮೂಡಿಸುವಂತ ಕೆಲಸ ಆ ಪಶು ಇಲಾಖೆಯಿಂದ ಆಗ್ತಾ ಇದೆ ಅಂತ ಹೇಳ್ಬೋದು. ಹೀಗಾಗಿ ಹಕ್ಕಿ ಜ್ವರ ಆತಂಕ ನಿಜಕ್ಕೂ ಜನರಲ್ಲಿ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಮಾಡ್ಯದ. ಹಕ್ಕಿ ಜ್ವರ ಆತಂಕ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಮಾರುಕಟ್ಟೆಯಲ್ಲಿ ಮೊಟ್ಟೆ ಮತ್ತೆ ಈಗಾಗಲೇ ಚಿಕನ್ ರೇಟ್ ಕೂಡ ಬೀಳ್ತಾ ಇದೆ. ಚಿಕನ್ ತಿಲ್ಲ ಕೂಡ ಜನ ಎಲ್ಲೋ ಒಂದ್ ಕಡೆ ಹಿಂದೇಟ್ ಹಾಕ್ತಾ ಇದ್ದಾರೆ. ಜನರಲ್ಲಿ ಎಲ್ಲೋ ಒಂದ್ ಕಡೆ ಧೈರ್ಯ ತುಂಬುವಂತ ಕೆಲಸ ಆಗೋದು ಪಶು ಇಲಾಖೆ ಜಿಲ್ಲಾಡಳಿತ ಮಾಡ್ತಾ ಇದೆ ಅಂತ ಹೇಳಬಹುದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, Republic Kannada, Bidar. ಹಕ್ಕಿ ಜ್ವರ ಆತಂಕ ನಿಜಕ್ಕೂ ಜನರಲ್ಲಿ ಮನೆ ಮಾಡ್ಯದ ಅಂತ ಹೇಳ್ಬೋದು. ಇವತ್ತು ಚಿಕನ್ ಪ್ರಿಯರ್ ಕೂಡ ಎಲ್ಲೋ ಒಂದ್ ಕಡೆ ಆತಂಕೀಡಾಗಿದ್ದಾರೆ. ತತ್ತಿ ಕೂಡ ಯಾರು ಕೂಡ ಸೇವಿಸ್ತಾ ಇಲ್ಲ ಅಂತ ಪ್ರಶ್ನೆ ನಿರ್ಮಾಣ ಆಗ್ಯದ. ನಾವು ಗಡಿಯಲ್ಲಿದ್ದೀವಿ ಈಗಾಗಲೇ ತೆಲಂಗಾಣ ಕರ್ನಾಟಕ ನೋಡ್ಬೋದು ನೀವು. ಈಗಾಗಲೇ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಬೀದರಿಂದ ಹಕ್ಕಿ ಜ್ವರ ಚೆಕ್ ಪೋಸ್ಟ್ ಅನ್ನು ಸ್ಥಾಪಿಸಿದ್ದಾರೆ. ಇದು ಒಂದಿಲ್ಲ, ಬೀದರಲ್ಲಿ ಸುಮಾರು ಹತ್ತರಿಂದ ಹನ್ನೊಂದು ಚೆಕ್ ಪೋಸ್ಟ್ಗಳನ್ನು ಸ್ಥಾಪಿಸಿದ್ದಾರೆ. ಆ ಪ್ರತಿಯೊಂದು ಕಡೆ ಏನಂದ್ರೆ ಹದ್ದಿನ ಕಣ್ಣು ನೆರೆ ರಾಜ್ಯದ ಮಹಾರಾಷ್ಟ್ರ ತೆಲಂಗಾಣದಿಂದ ಬರ್ತಾ ಇದ್ದಂಥ ಕೋಳಿಗಳಿರ್ಬೋದು, ತತ್ತಿಗಳಿರ್ಬೋದು, ಪ್ರತಿಯೊಂದ್ರ ಮೇಲೆ ಏನದಂದ್ರೆ ನಿಗಾ ಇಟ್ಟಿದ್ದಾರೆ. ಇಲ್ಲಿ ಪಶು ಇಲಾಖೆಯ ಉಪನಿರ್ದೇಶಕರಾದ ನರಸಪ್ಪ ಅವರು ಇದ್ದಾರೆ, ಅವರನ್ನೇ ಕೇಳೋಣ. ಸರ್, ಈಗಾಗಲೇ ಸಾಕಷ್ಟು ಒಂದು ಆತಂಕ ಭಯ ನೆರೆ ಮಹಾರಾಷ್ಟ್ರದಲ್ಲಿ ಪಾಸಿಟಿವ್ ಬಂದ ಹಿನ್ನೆಲೆಯಲ್ಲಿ ಸೃಷ್ಟಿಯಾಗಿದೆ ಸರ್. ಈ ಕಡೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಎಲ್ಲೋ ಒಂದ್ ಕಡೆ ಸಾಕಷ್ಟು ಅಂದ್ರೆ ಚಿಕನ್ ಇರ್ಬೋದು, ತತ್ತಿ ಇರ್ಬೋದು, ಜನ ಆತಂಕೀಡಾಗ್ತಾ ಇದ್ದಾರೆ. ಏನ್ ಹೇಳ್ಬೇಕಂದ್ರೆ ಸರ್, ನಮ್ಮ ಬೀದರ್ ಜಿಲ್ಲೆ ಇಲ್ಲಿ ಎಷ್ಟು ಚೆಕ್ ಪೋಸ್ಟ್ ಮಾಡಿರ್ತಾವೆ?
ನಮಸ್ಕಾರ ಸರ್, ನಾನು ಡಾಕ್ಟರ್ ನರಸಪ್ಪ, ಉಪನಿರ್ದೇಶಕರು, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಬೀದರ್ ಸರ್. ಈಗ ಹಕ್ಕಿ ಜ್ವರ, ಕೋಳಿ ಶೀತ ಜ್ವರ ಅಥವಾ ಏವಿಯನ್ ಇನ್ಫ್ಲುಯೆಂಜಾ ಏನಂತ ಹೇಳ್ತೀವಿ, ಇದು ಈಗಾಗಲೇ ಮಹಾರಾಷ್ಟ್ರ ರಾಜ್ಯದ ಉದಗಿರಿನಲ್ಲಿ, ಅದೇ ರೀತಿಯಾಗಿ ತೆಲಂಗಾಣ ರಾಜ್ಯದಲ್ಲಿ, ಅದೇ ರೀತಿಯಾಗಿ ಆಂಧ್ರ ಪ್ರದೇಶ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲಿ ರೋಗೋದ್ರೇಕ ಕಂಡು ಬಂದಿರೋದ್ರಿಂದ, ಅದರ ಜೊತೆಗೆ ಇದು ವೇಗವಾಗಿ ಕೋಳಿಯಿಂದ ಕೋಳಿಗೆ ಹರಡುವುದರ ಜೊತೆಗೆ ಮನುಷ್ಯರಿಗೂ ಬರುವಂತಹ ಒಂದು ಲಕ್ಷ್ಯ ಇರುವುದರಿಂದ, ಇಂಪಾರ್ಟೆನ್ಸ್ ಇರುವುದರಿಂದ ಇದನ್ನು ನಾವು ಬಹಳ ಪ್ರಾಮುಖ್ಯವಾಗಿ ತಗೊಳ್ಬೇಕಾಗಿದೆ. ಅದನ್ನು ನಾವು ಪ್ರಿವೆನ್ಷನ್ ಮತ್ತು ಕಂಟ್ರೋಲ್ ಮಾಡಬೇಕಾಗಿದೆ. ಅದರ ಜೊತೆಗೆ ಕೋಳಿ ಇಂಡಸ್ಟ್ರಿ ಸಹಿತ ಬಹಳ ಡೆವಲಪ್ ಆಗಿದೆ. ಅಂಥ ಸಂದರ್ಭದಲ್ಲಿ ಜನರಲ್ಲಿ ಆತಂಕ ಇರ್ತದೆ. ಕೋಳಿ ಶೀತ ಜ್ವರ ಅಥವಾ ಹಕ್ಕಿ ಜ್ವರ ಬಂದಾಗ ನಾವು ಕೋಳಿ ತಿನ್ನಬೇಕಾ, ಮಾಂಸ ತಿನ್ನಬೇಕಾ ಅಥವಾ ತತ್ತಿ ತಿನ್ನಬೇಕಾ ಅನ್ನುವಂಥ ಆತಂಕ ಇರ್ತದೆ. ಸೊ ಎಲ್ಲದಕ್ಕೂ ಪರಿಹಾರ ಅನ್ನುವಂಥ ರೀತಿಯಲ್ಲಿ ಸದ್ಯದಲ್ಲಿ ನಮ್ಮ ಬೀದರ್ ಜಿಲ್ಲೆ ಇಲ್ಲಿ ಕೋಳಿ ಜ್ವರ ಅಥವಾ ಹಕ್ಕಿ ಜ್ವರ ಕಂಡು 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 ಬಂದಿಲ್ಲ. ಆದರೆ ನಮ್ಮ ನೆರೆ ರಾಜ್ಯ ಆದಂಥ ಮಹಾರಾಷ್ಟ್ರ ಮತ್ತು ತೆಲಂಗಾಣದಲ್ಲಿ ಕಂಡು ಬಂದಿರೋದ್ರಿಂದ ನಮ್ಮ ಜಿಲ್ಲೆಗೆ ಮತ್ತು ನಮ್ಮ ರಾಜ್ಯಕ್ಕೆ ಇದು ಬರಬಾರ್ದು ಅನ್ನೋದಾದರೆ ನಾವು ಇವುಗಳಿಗೆ ಎಸ್ ಒ ಪಿ ಪ್ರಕಾರ, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಪ್ರಕಾರ ನಮ್ಮ ಜಿಲ್ಲೆಗೆ ಇನ್ಫೆಕ್ಷನ್ ಬರದಂತೆ ನೋಡಿಕೊಳ್ಳಿಕ್ಕೆ ನಾವು ಜಿಲ್ಲಾಡಳಿತದ ವತಿಯಿಂದ ಈಗಾಗಲೇ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿ ನಾವು ಚೆಕ್ ಪೋಸ್ಟ್ಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಮಹಾರಾಷ್ಟ್ರ ಗಡಿಯಲ್ಲಿ ಒಂಬತ್ತು ಚೆಕ್ ಪೋಸ್ಟ್ಗಳನ್ನು ಮಾಡಿದ್ದೀವಿ. ಅದೇ ರೀತಿಯಾಗಿ ತೆಲಂಗಾಣ ಬಾರ್ಡರ್ನಲ್ಲಿ ನಾವು ನಾಲ್ಕು ಚೆಕ್ ಪೋಸ್ಟ್ಗಳನ್ನು ಮಾಡಿಕೊಂಡು ತೆಲಂಗಾಣ ರಾಜ್ಯದಿಂದ
ಟೋಟಲಿ ತೆಲಂಗಾಣ ಮತ್ತು ಮಹಾರಾಷ್ಟ್ರದಿಂದ ಬರ್ತಾ ಇದ್ದಂಥ ತತ್ತಿಗಳಿರ್ಬೋದು, ಕೋಳಿಗಳಿರ್ಬೋದು, ಯಾವ ರೀತಿ ಒಂದು ಪರಿಶೀಲನೆ ಮಾಡ್ತಾ ಇದ್ದೀರಿ ಸರ್? ಅವ್ರು ಸ್ಯಾಂಪಲ್ ಏನಾರ ಕಲೆಕ್ಟ್ ಮಾಡ್ತಾ ಇದ್ರೇನು? ಸ್ಯಾಂಪಲ್ ಏನಾದರೂ ಕಲೆಕ್ಟ್ ಮಾಡಿ ಪ ಲ್ಯಾಬಿಗೆ ಏನಾದರೂ ಕಳಿಸಿದ್ರೇನು?
ಸರ್, ಈಗ ನಾವು ಚೆಕ್ ಪೋಸ್ಟ್ಗಳಲ್ಲಿ ಲ್ಯಾಬ್ಗಳಿಗೆ ಕಳಿಸುವಂಥ ವ್ಯವಸ್ಥೆ ಇಲ್ಲ ಸರ್. ನಾವು ಚೆಕ್ ಪೋಸ್ಟ್ಗಳಲ್ಲಿ ಅಧಿಕಾರಿಗಳನ್ನು, ಸಿಬ್ಬಂದಿಗಳನ್ನು ನೇಮಿಸಿ morning to evening, evening to morning ಈ ರೀತಿ ಕೆಲಸ ನಿರ್ವಹಿಸಲಿಕ್ಕೆ ಇದು ಮಾಡ್ತೀವಿ. ಆ ರಾಜ್ಯದಿಂದ ಬರುವಂತಹ ವಾಹನಗಳಲ್ಲಿ ಕೋಳಿ, ಕೋಳಿ ತತ್ತಿ, ಕೋಳಿ ಮಾಂಸ ಇವು ಮತ್ತು ಕೋಳಿ ಆಹಾರ ಏನಾದರೂ ಸಾಗಾಣಿಕೆ ಮಾಡ್ತಾ ಇದ್ದರೆ ಅದನ್ನು ನೋಡಿಕೊಂಡು ನಾವು ಅವುಗಳನ್ನು ಸಾಗಾಣಿಕೆ ಮಾಡ್ತಾ ಇದನ್ನು ರಿಟರ್ನ್ ಮಾಡ್ತೀವಿ ವಿನಃ ಇಲ್ಲಿ ಸ್ಯಾಂಪಲ್ಗಳನ್ನು ತೆಗೆದುಕೊಳ್ಳೋದಿಲ್ಲ.
ಅಂದ್ರೆ ಟೋಟಲಿ ತೆಲಂಗಾಣ ಮಹಾರಾಷ್ಟ್ರದಿಂದ ಯಾವುದೇ ತತ್ತಿ ಇರ್ಬೋದು, ಯಾವುದೇ ಕೋಳಿ ಇರ್ಬೋದು, ಪ್ರವೇಶ ನಿಷೇಧ ಇದೆ ಸರ್?
ಯಾವ ರಾಜ್ಯದಲ್ಲಿ ಇನ್ಫೆಕ್ಷನ್ ಇದೆ, ಯಾವ ರಾಜ್ಯದಲ್ಲಿ ಔಟ್ಬ್ರೇಕ್ ಇದೆ, ಅದು ಆ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಬರಲಾರ್ದಂಗೆ ನಿಷೇಧ ಮಾಡೋಕ್ಕೆ ಸ ಇಲ್ಲ ಈಗಾಗಲೇ ಜಿಲ್ಲಾಡಳಿತದಿಂದ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಿದ್ದಾರೆ.
ಅಂದ್ರೆ ಈಗ ಮಹಾರಾಷ್ಟ್ರದಿಂದ ಟೋಟಲಿ ನಿಷೇಧ ಇದೆ sir ಸಂಪೂರ್ಣ?
Def definitely sir, definitely sir.
ಅದು ಜನರು ಎಲ್ಲ ಒಂದ್ ಕಡೆ ಇವತ್ತು ಚಿಕನ್ ಪ್ರಿಯರಿಗೆ ಚಿಕನ್ ಪ್ರಿಯರು ಮತ್ತು ತತ್ತಿ ಎಲ್ಲ ಒಂದು ಆತಂಕದಲ್ಲಿದ್ದಾರೆ ಸರ್. ತಿನ್ಬೇಕಾ ಇಲ್ಲ ಅಂದ್ರೆ ಭಯದಲ್ಲಿ ಕೂಡ ಇದ್ದಾರೆ.
ಸರ್, ಈಗ ಉಪನಿರ್ದೇಶಕನಾಗಿ ಮತ್ತು ಒಂದು ಇದ್ರ ಬಗ್ಗೆ ಟೆಕ್ನಿಕಲ್ ಪರ್ಸನ್ ಆಗಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ ಸರ್. ನಮ್ಮ ಇಂಡಿಯನ್ ಕಂಡೀಷನ್ನಲ್ಲಿ ಯಾವುದೇ ಆಹಾರವನ್ನು ನಾವು ಬೇಯಿಸಿ ಊಟ ಮಾಡೋದ್ರಿಂದ ಅಥವಾ ಕುದಿಸಿ ಊಟ ಮಾಡೋದ್ರಿಂದ ಅದರಲ್ಲಿರುವಂಥ ವೈರಸ್ ಬ್ಯಾಕ್ಟೀರಿಯಾಗಳೆಲ್ಲವೂ ಸತ್ತೋಗಿರ್ತವೆ. ಅದೇ ಥರ ಈ ಒಂದು ಏವಿಯನ್ ಇನ್ಫ್ಲುಯೆಂಜಾ ಇನ್ಫೆಕ್ಷನ್ನಲ್ಲಿ ಸಹಿತ ಅಥವಾ ಇರದೇ ಇದ್ದರೂ ಸಹಿತ ನಾವು ಅದನ್ನು ಬೇಯಿಸಿ ಅಥವಾ ಕುದಿಸಿ ಊಟ ಮಾಡೋದ್ರಿಂದ ಅದರಲ್ಲಿರುವಂಥ ವೈರಸ್ ಸತ್ತೋಗೋದ್ರಿಂದ ಇದರಿಂದ ಯಾವುದೇ ಜನರು ಆತಂಕ ಪಡಬೇಕಾಗಿಲ್ಲ. ಅವರು ಅನಾಯಾಸವಾಗಿ ಆರಾಮಾಗಿ.
ಟೋಟಲಿ ಗಡಿಯಲ್ಲಿ ಹದ್ದಿನ ಕಣ್ಣಿಟ್ಟು ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಡೆಫಿನೆಟ್ಲಿ ಸರ್, ನಮ್ಮ ಇಲಾಖೆ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು ಹಾಗೂ ಆರ್ ಟಿ ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಚೆಕ್ ಪೋಸ್ಟ್ಗಳನ್ನು ಮಾಡಿ ಆ ರಾಜ್ಯದಿಂದ ಈ ರಾಜ್ಯಕ್ಕೆ ಕೋಳಿ, ಕೋಳಿ ಮಾಂಸ ಮತ್ತು
ಈಗ ನಮ್ಮ ಜಿಲ್ಲೆಯಲ್ಲಿ ಸರ್ ಏನು ಕೋಳಿ ಫಾರ್ಮ್ಗಳವ, ಎಷ್ಟು ಕೋಳಿ ಏನಾದರೂ ಸ್ಯಾಂಪಲ್ ತೊಗೊಂಡು ಟೆಸ್ಟಿಗೆ ಕಳಿಸಿದ್ರೆ?
ಸರ್, ಈಗಾಗಲೇ ನಾವು ಪ್ರತಿ ವಾರ ಕೋಳಿ ಸ್ಯಾಂಪಲ್ಗಳನ್ನು ಕಳಿಸಬೇಕಂತೇಳಿ ನಮಗೆ ಎಸ್ ಒ ಪಿ ಹೇಳ್ತದೆ. ಅದರ ಪ್ರಕಾರ ಈಗ ನಾವು ಈಗಾಗಲೇ ವಾಸವಿ ಪೋಲ್ಟ್ರಿ ಫಾರ್ಮ್ ಚಿಟಗುಪ್ಪದಿಂದ ಇಪ್ಪತ್ತೈದು ಸೀರಮ್ ಸ್ಯಾಂಪಲ್ಸ್ಗಳನ್ನು ಮತ್ತು ಇಪ್ಪತ್ತೈದು ಕ್ಲೋಯಿಕಲ್ ಟ್ರೇಕಿಯಲ್ ಸ್ಯಾಂಪಲ್ಸ್ಗಳನ್ನು ಮತ್ತು ಐದು ಎನ್ವಿರಾನ್ಮೆಂಟ್ ಸ್ಯಾಂಪಲ್ಸ್ಗಳನ್ನು ನಮ್ಮ ಆರ್ ಆರ್ ಒ ಬೀದರ್ ಅಂದರೆ ನಮ್ಮಲ್ಲಿ ಪ್ರಾದೇಶಿಕ ಪ್ರಯೋಗಾಲಯ ಅಂತ ಇದೆ, ಅಲ್ಲಿ ನಾವು ಕಳಿಸ್ಕೊಟ್ಟಿವಿ ಸರ್. ಅದನ್ನು ಟೆಸ್ಟ್ ಮಾಡ್ತೀವಿ. ನನಗನ್ಸಿದ ಮಟ್ಟಿಗೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲವೂ ನೆಗೆಟಿವ್ ಇದೆ. ಅದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಕೋಳಿ ಫಾರ್ಮ್ನಲ್ಲಿ ಅನ್ಯೂಸುವಲ್ ಡೆತ್ ಅಥವಾ ಸಡನ್ ಡೆತ್ ಯಾವುದೂ ಇಲ್ಲ. ಸೊ ಹೀಗಾಗಿ ನಾವು ಸೇಫ್ ಇದ್ದೀವಿ ಅನ್ನೋಂಥ ಹೇಳಿಕೆ ಇಚ್ಛೆಪಡ್ತೀವಿ.
ಸೊ ಇದು ಈಗಾಗಲೇ ಉಪನಿರ್ದೇಶಕರು ಮಾತಂತ ಹೇಳ್ಬೋದು. ಟೋಟಲಿ ಗಡಿಯಲ್ಲಿ ಹದ್ದಿನ ಕಣ್ಣು ನಾವು ಇಟ್ಟಿದ್ದೀವಿ. ನೆರೆಯ ಮಹಾರಾಷ್ಟ್ರದಿಂದ ಯಾವುದೇ ಒಂದು ತ ಕೋಳಿ ಇರ್ಬೋದು ಮತ್ತೆ ಏನಾದ್ರು ತತ್ತಿ ಇರ್ಬೋದು, ಯಾವುದಕ್ಕೂ ಕೂಡ ಪ್ರವೇಶ ಮಾಡ್ಕೊಡ್ತಾ ಇಲ್ಲ, ನಿಷೇಧ ಮಾಡಿದೀವಿ ಅಂತ ಹೇಳಿ ಅಧಿಕಾರಿ ಹೇಳ್ತಾ ಇದ್ದಾರೆ. ಹೀಗಾಗಿ ಈಗಾಗಲೇ ಜಿಲ್ಲೆಯಲ್ಲಿ ಕೂಡ ಇಪ್ಪತ್ತೈದಕ್ಕೂ ಅಧಿಕ ಕೋಳಿ ಸ್ಯಾಂಪಲ್ ಕೂಡ ನಾವು ಕಳಿಸಿದೀವಿ. ಆ ವರದಿ ಕೂಡ ನೆಗೆಟಿವ್ ಬರಬಹುದು ಎಂಬುದು ವಿಶ್ವಾಸ ಅಧಿಕಾರಿ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಹಕ್ಕಿ ಜ್ವರ ಆತಂಕ ನಿಜಕ್ಕೂ ಗಡಿ ಜಿಲ್ಲೆ ಬೀದರ್ಲು ಕೂಡ ಜನರಲ್ಲಿ ಮನೆ ಮಾಡ್ಯದ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಕಲ, Republic Kannada, Bidar.
ಹಾ, ಅವ ಎದೆ ಹೊಡಿತಾನ ಸರ್.